ನಾನು ಎಲ್ಲರಲ್ಲೂ ಮನವಿ ಮಾಡೋದು ಇಷ್ಟೇ ನಮ್ಮ ಎಲ್ಲ ನಾಯಕರುಗಳಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡುವಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೀನಿ ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿ ಕೇವಲ ಎರಡು ಸೀಟ್ ಇದ್ದಂಥ ಸಂದರ್ಭದಲ್ಲಿ ಅವ್ರ ಹೋರಾಟವನ್ನು ಅನಂತಕುಮಾರ್ ಸಾಹೇಬರು ಯಡಿಯೂರಪ್ಪ ಸಾಹೇಬರು ಸೇರಿ ಮಾಡಿರ್ತಕ್ಕಂಥದ್ದು ನಿಜ ಈ ಪಕ್ಷವನ್ನು ಕಟ್ಟಿರ್ತಕ್ಕಂಥದ್ದು ನಿಜ ಅದಕ್ಕೋಸ್ಕರ ಯಾವ ಮುಖಂಡರು ಸಹ ಯಡಿಯೂರಪ್ಪ ಬಗ್ಗೆ ಮಾತಾಡೋದಕ್ಕೆ ಅಕ್ಕಿಲ್ಲ ಅಕ್ಕಂದರೆ ಯಾರೇ ಮುಖಂಡರದು ಅನ್ಸಿಷ್ಟು ಪ್ರಾಪರ್ಟಿ ಇಲ್ಲ ಬಿ ಜೆ ಪಿ ಬಿ ಜೆ ಪಿ ಲಕ್ಷಾಂತರ ಜನ ಕಾರ್ಯಕರ್ತರ ಒಂದು ಹೋರಾಟದ ಪ್ರತಿಫಲವಾಗಿ ಬಂದಿರತಕ್ಕಂಥದ್ದು ಯಾರೋ ಒಬ್ಬರೊಬ್ಬರು ಕಟ್ಬಿಡ್ತಾರೆ ಅಂತಕ್ಕಂಥದ್ದಲ್ಲ ಅವರು ನೀವು ನೇರವಾಗಿ ಹೇಳ್ಬೇಕಾದ್ರೆ ಯತ್ನಾಳ್ವ್ರು ಯತ್ನಾಳವರು ಇವತ್ತು ಸಾರ್ವಜನಿಕವಾಗಿ ಭಾಳ ಬೇಸರ ಮಾಡ್ತಾರೆ ಕಾರ್ಯಕರ್ತರಿಗೆ ನಿಜಕ್ಕೂ ಸಹ ಅದನ್ನು ನಾನು ಖಂಡಿಸ್ತೀನಿ ಅವ್ರದ್ದೇನೋ ಸಮಸ್ಯೆ ಇದ್ದರೆ ಕೂಡಲೇ ಹೋಗ್ಬೇಕು ಕೂಡಲೇ ಹೋಗಿ ದೆಹಲಿಯಲ್ಲಿ ಹೋಗಿದ್ರಲ್ಲ ಗೌರವಿತವಾಗಿ ಹೋಗಿ ದೆಹಲಿಯ ನಾಯಕರಿಗೆ ತಿಳಿಸಬೇಕು ನಾಲ್ಕು ಗೋಡೆವರಿಗೆ ಸಿಸ್ಟಿನ ಪಕ್ಷ ಕೇವಲ ಯತ್ನಾಳ್ ಕಟ್ಟಿರ್ತಕ್ಕಂಥ ಪಕ್ಷ ಅಲ್ಲ ಇದು ನಾಲ್ಕು ಜನ ಕಟ್ಟಿರ್ತಕ್ಕಂಥ ಪಕ್ಷ ಅಲ್ಲ ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಬೆವರು ಸುರಿಸಿ ಕಟ್ಟಿರ್ತಕ್ಕಂಥ ಪಕ್ಷ ಯತ್ನಾಳ್ ಅವ್ರೇನು ಒಬ್ಬರು ಎಮ್ ಎಲ್ ಎ ನಾನು ಸಹ ಎಮ್ ಎಲ್ ಎ ಆಗಿದ್ದೆ ನಾನು ಮಾಜಿ ಎಮ್ ಎಲ್ ಎ ನಾನು ಈಗಲೇ ಖಂಡಿಸ್ತೀನಿ ಯಡಿಯೂರಪ್ಪನವ್ರ ಬಗ್ಗೆ ಯಾರು ಸಹ ಮಾತಾಡೋಕ್ಕೆ ಅವರು ರೈಟ್ಸ್ ಇಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಆರೋಪ ನಾನು ನಿಮ್ಮ ಮೂಲಕ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತೀನಿ ಮುಂದಿನ ದಿನಗಳು ಇದೇ ಥರ ಒತ್ತಾಯನ ಇದೇ ರೀತಿ ನೀವು ರಸ್ತೆ ವ್ಯವಸ್ಥೆಯಲ್ಲಿ ಮಾಡಿದ್ರೆ ಕಾರ್ಯಕರ್ತರು ಸಹ ನಿಮ್ಮ ಬಗ್ಗೆ ಮಾತಾಡ್ತಾರೆ ಮುಖಂಡರುಗಳೆಲ್ಲ ಸಾಮಾನ್ಯ ಕಾರ್ಯಕರ್ತರು ಸಹ ಮಾತಾಡ್ತಾರೆ ನಿಮಗೆ ಮಾತಾಡೋಕ್ಕೆ ರೈಟ್ಸೇ ಇಲ್ಲ ನಮ್ಮದು ಶಿಸ್ತಿನ ಪಕ್ಷ ಈ ಪಕ್ಷನ ಸಾವಿರಾರು ಜನ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಬೆವರು ಸುರಿಸಿ ಕಟ್ಟಿರ್ತಕ್ಕಂಥದ್ದು ಅಲ್ಲ ನನಗೆ ಅದನ್ನ ಯಾರ ಬಗ್ಗೆ ನಾನು ಆರೋಪ ಮಾಡೋಕೆ ಇಷ್ಟಪಡೋದಿಲ್ಲ ನಾನು ಇರ್ತಕ್ಕಂಥದ್ದು ಯಡಿಯೂರಪ್ಪನವ್ರು ಇರ್ಬೋದು ಪಾರ್ಟಿ ಕಟ್ಟಿರ್ತಕ್ಕಂಥ ಯಾವುದೇ ಮುಖಂಡರ ಬಗ್ಗೆ ಯಾರು ಕೀಳಾಗಿ ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡೋರ ಬಗ್ಗೆ ನಂಗೆ ಗೌರವ ಇಲ್ಲ ನಮಗೆ ಗೌರವ ಇಲ್ಲ ಕಾರ್ಯಕರ್ತರಿಗೆ ನೀವು ಒಬ್ಬ ಮುಖಂಡರ ಬಗ್ಗೆ ನೀವು ಮಾತಾಡೋದಾದ್ರೆ ನಿಮ್ಮ ಬಗ್ಗೆ ಸಾಮಾನ್ಯ ಕಾರ್ಯಕರ್ತರಿಗೆ ಏನು ಗೌರವ ಬರುತ್ತೆ ನೀವು ಗೌರವ ಉಳಿಸ್ಕೋಬೇಕು ಕಾರ್ಯಕರ್ತರಿಗೆ ಗೌರವ ಉಳಿಸ್ಕೋಬೇಕು ಕಾರ್ಯಕರ್ತರಿಗೆ ಗೌರವ ಕೊಡಬೇಕು ಅಂತ ಏನಾದ್ರು ಗೌರವ ಐತೆ ನಿಮಗೆ ಮುಖಂಡರುಗಳಿಗೆ ಗೌರವ ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದರೆ ಈಗಲೇ ನಿಲ್ಲಿಸ್ಬೇಕು ಮಾತಾಡೋದನ್ನ